ನಮಸ್ತೆ ಎಲ್ರಿಗೂ. ಇವತ್ತು ಫ್ರಿಜ್ಜಲ್ಲಿ ಸ್ವಲ್ಪ ಚಿಕನ್ ಉಂಟು, ಅದರಲ್ಲಿ ಏನಾದರೂ ಸ್ಪೆಷಲ್ ಆಗಿ ಮಾಡುವ ಅಂತಿದ್ದೇನೆ. ಇಷ್ಟೇ ಚಿಕನ್ ಇರುದು. ಇದರಲ್ಲಿ ಒಂದು ಸಿಂಪಲ್ ಆಗಿ ಸೂಪರ್ ಆದಂತ ಒಂದು ರೆಸಿಪಿ ಮಾಡುವ. ಅದಕ್ಕೆ ಇಲ್ಲಿ ದೊಡ್ಡ ಲಿಂಬೆ ಹುಳಿ, ಒಂದು ಅರ್ಧ ಲಿಂಬೆ ಜ್ಯೂಸ್ ತಗೊಂಡಿದ್ದೇನೆ. ಚಿಕನ್ ಜಾಸ್ತಿ ಇದ್ರೆ ಎಲ್ಲವನ್ನು ಜಾಸ್ತಿ ಜಾಸ್ತಿ ಹಾಕೊಳ್ಳಿ. ಈಗ ಒಂದು ಒಂದು ಸ್ಪೂನಷ್ಟು ಟೊಮೆಟೊ ಕೆಚಪ್, ಒಂದು ಅರ್ಧ ಕಪ್ಪಷ್ಟು ಮೊಸರು, ಸ್ವಲ್ಪ ಕಸೂರಿ ಮೇಥಿ, ಒಂದು ಸ್ವಲ್ಪ ಅರಶಿನ, ಖಾರಕ್ಕನುಸಾರವಾಗಿ ಮೆಣಸಿನ ಹುಡಿ. ಇಲ್ಲೊಂದು 300-350 ಗ್ರಾಮ್ಸ್ ಚಿಕನ್ ಇರ್ಬೋದು, ಆ ಅಂದಾಜಿಗೆ ನಾನು ಹಾಕ್ತಾ ಇದ್ದೇನೆ. ಚಿಕನ್ ಜಾಸ್ತಿ ಇದ್ರೆ ಎಲ್ಲವನ್ನು ಜಾಸ್ತಿ ಜಾಸ್ತಿ ಹಾಕೊಳ್ಳಿ. ಹಾಗೆಯೇ ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ಪೂನಷ್ಟು ಕೊತ್ತಂಬರಿ ಹುಡಿ, ಅರ್ಧ ಸ್ಪೂನಿಗಿಂತ ಸ್ವಲ್ಪ ಕಡಿಮೆ ಜೀರಿಗೆ ಹುಡಿ, ಹಾಗೇನೆ ಒಂದು ತುಂಡು ಶುಂಠಿ ಮತ್ತೊಂದು 4 ಎಸಳು ಬೆಳ್ಳುಳ್ಳಿಯನ್ನು ಈ ರೀತಿ ಜಜ್ಜಿ ಹಾಕ್ತಾ ಇದ್ದೇನೆ. ಪೇಸ್ಟ್ ಹಾಕ್ಬೋದು, ಆದರೆ ನೀವೇ ಮಾಡಿದ ಪೇಸ್ಟ್ ಹಾಕಿದ್ರೆ ಒಳ್ಳೇದು, ಒಳ್ಳೆ ಪರಿಮಳ ಇರ್ತದೆ. ಇಲ್ಲಾಂದ್ರೆ ಈ ರೀತಿ ಜಜ್ಜಿ ಹಾಕೊಳ್ಳಿ. ಒಂದು ತುಂಡು ಶುಂಠಿ ಮತ್ತೊಂದು 4 ಎಸಳು ಬೆಳ್ಳುಳ್ಳಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿ ನೀಟಾಗಿ ಇದನ್ನು ಮಿಕ್ಸ್ ಮಾಡುವ. ನೀಟಾಗಿ ಮಿಕ್ಸ್ ಆಯಿತು. ಈಗ ಇದನ್ನೊಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಡುವ. ಈಗ ಹಾಫ್ ಆನ್ ಅವರ್ ನಂತರ ಒಂದು ಈ ತರ ಅಗಲವಾದ ಪ್ಯಾನ್ ತಗೊಳ್ಳುವ. ಅದಕ್ಕೆ ಸ್ವಲ್ಪ ಎಣ್ಣೆ, ಎಣ್ಣೆ ಕಾದ ನಂತರ ಒಂದು ದೊಡ್ಡ ಈರುಳ್ಳಿ, ಈರುಳ್ಳಿ ಒಳ್ಳೆ ಫ್ರೈ ಆಗಲಿ. ಈರುಳ್ಳಿ ಈ ರೀತಿ ಒಳ್ಳೆ ಫ್ರೈ ಆದಮೇಲೆ ಒಂದು ಮೀಡಿಯಂ ಸೈಜದು ಟೊಮೆಟೊ ಕೂಡ ಹಾಕ್ತಾ ಇದ್ದೇನೆ. ಅದು ಕೂಡ ಸ್ವಲ್ಪ ಬಾಡಲಿ. ನೀವು ತುಂಬ ಹಣ್ಣು ಟೊಮೆಟೊ ತಗೊಂಡ್ರೆ ಅದು ಬೇಗ ಸಾಫ್ಟ್ ಆಗ್ತದೆ. ಸ್ವಲ್ಪ ಗಟ್ಟಿ ಉಂಟು ಟೊಮೆಟೊ, ಪರವಾಗಿಲ್ಲ. ಈಗ ಇಲ್ಲಿ ಮ್ಯಾರಿನೇಟ್ ಮಾಡಿಟ್ಟಂತ ಚಿಕನ್ ಅದಕ್ಕೆ ಸೇರಿಸುವ, ಸೇರಿಸಿ ಒಂದು ಮಿಕ್ಸ್ ಕೊಡುವ. ಫ್ರಿಜ್ಜಲ್ಲಿ ಇಡಬೇಕು ಸ್ವಲ್ಪ ಹೊತ್ತಾದ್ರೂ, ಇಲ್ಲದಿದ್ರೆ ಉಂಟಲ್ಲ ನಿಮಗೆ ಬೇಗ ಈ ರೀತಿ ನೀರು ನೀರು ಬಿಡ್ತದೆ, ತುಂಬ ನೀರು ಬಿಡ್ತದೆ. ಈಗ ನೋಡಿ, ಸ್ವಲ್ಪ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ನೀರು ಬಿಡ್ತಾ ಇದೆ. ಈಗ ಇಷ್ಟು ನೀರು ಬಿಟ್ಟ ನಂತರ ಮುಚ್ಚಳ ಮುಚ್ಚಿ ಲೋ ಫ್ಲೇಮಿಗೆ ಹಾಕಿ ಒಂದು 10 ನಿಮಿಷದನ್ನು ಬೇಯಲಿಕ್ಕೆ ಬಿಡುವ.
ಒಂದು 10 ನಿಮಿಷದ ನಂತರ ಓಪನ್ ಮಾಡುವಾಗ ಈ ರೀತಿ ನೀರಿರ್ತದೆ, ಯಾಕೆಂದ್ರೆ ಮುಚ್ಚಳ ಮುಚ್ಚಿದಷ್ಟು ಹೊತ್ತಿದು ಡ್ರೈ ಬರುವುದಿಲ್ಲ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಸೇರಿಸಿ ಮಿಕ್ಸ್ ಮಾಡ್ತಾ ಒಂದು 2 ನಿಮಿಷ ಹೈ ಫ್ಲೇಮಲ್ಲಿ ಡ್ರೈ ಮಾಡುವ. ಕೊನೆಗೆ ಸ್ವಲ್ಪ ಚಿಟಿಕೆಯಷ್ಟು ಕಾಳು ಮೆಣಸಿನ ಪೆಪ್ಪರ್ ಪುಡಿ ಹಾಕಿ ಮಿಕ್ಸ್ ಕೊಡುವ. ನಿಮಗೆ ಸ್ಪೈಸಿ ಬೇಕಾದ್ರೆ ಹಾಕಿ, ಸ್ಪೈಸಿ ಬೇಡ ಅಂತಿದ್ರೆ ಹಾಕಬೇಡಿ. ನೋಡಿ, ಈಗ ಡ್ರೈ ಆಗ್ತಾ ಬಂತು. ನೋಡಿ, ಡ್ರೈ ಆಯಿತು. ಈಗ ಕೊತ್ತಂಬರಿ ಸೊಪ್ಪು ಉದುರಿಸಿ ಗ್ಯಾಸ್ ಆಫ್ ಮಾಡುವ. ಇದಕ್ಕೆ ಹೆಸರು ನೀವೇ ಇಡಬೇಕು. Chicken dry, chicken roast, chicken tomato sauce ಎಂತ ಬೇಕಾದ್ರೂ ಹೆಸರು ಇಡ್ಬೋದು. ಸ್ಪೆಷಲ್ ಆದ ನನ್ನದೇ ಸ್ಟೈಲಿನೊಂದು ಚಿಕನ್ ರೆಡಿ ಆಯಿತು. ನೀವಿದನ್ನು ಬರೀ ನೋಡೋದಲ್ಲ, ಟ್ರೈ ಮಾಡಿ, ಇದನ್ನು ಮಾಡಿ ಮನೆಯವರಿಗೆ ತಿನ್ನಿಸಿ ಎಂತ ಹೇಳಿದ್ರು ಅಂತ ನನಗೆ ಹೇಳಬೇಕು ಕಮೆಂಟಲ್ಲಿ.
ತುಂಬ ಟೇಸ್ಟ್ ಆಗಿದೆ, ಟೇಸ್ಟ್ ತುಂಬ ಡಿಫ್ರೆಂಟ್ ಆಗಿದೆ. ನೀವು ಇಷ್ಟರವರೆಗೆ ಇಂಥದ್ದು ಮಾಡಲೇ ಇಲ್ಲ ಅಂತ ನನ್ನ ಮಗ ಹೇಳ್ತಿದ್ದ. ಅದೇ ಈ ಯಜಮಾನ್ರಂತೂ ಈ ನನ್ನ ಚಿಕನ್ ರೆಸಿಪಿಗೆ ಫಿದಾ ಆದರು.
ಇದನ್ನು ತಿಂದವರು ಫಿದಾ ಆಗ್ತಾರೆ.
ಹಾಗೆಯೇ ನಿಮಗೆ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನೀವು ಕೂಡ ಟ್ರೈ ಮಾಡಿ, ಹಾಗೆಯೇ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ.